ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೂ ಆಗಿರುವ ಶಾಸಕರಾದ ಬಸನಗೌಡ ದದ್ದಲ್ ಅವರು ಆಗಸ್ಟ್ 9ರಂದು ಸೇನಾ ಭರ್ತಿ ಸ್ಥಳವಾದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣಕ್ಕೆ ಭೇಟಿ ನೀಡಿದರು. ಈ ವೇಳೆ ಅಭ್ಯರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೈನಿಕರಾಗಿ ನಾಡ ಸೇವೆ ಮಾಡುವ ಅವಕಾಶ ಎಲ್ಲರಿಗೂ ಸಿಗುವುದಿಲ್ಲ. ಅಗ್ನಿವೀರ್ ಸೇನಾ ನೇಮಕಾತಿ ವರದಿ ಮಾಡಿಕೊಳ್ಳಲು ಆಗಮಿಸಿದ ತಾವುಗಳು ಅದೃಷ್ಟಶಾಲಿಗಳು. ಈ ಮಣ್ಣಿನಲ್ಲಿ ಜನಿಸಿದ ನಾವುಗಳು ಮಣ್ಣಿನ ಋಣಕ್ಕೆ ಬದ್ಧರಾಗಿ ಉತ್ತಮ ನಾಗರಿಕರಾಗಿ ಬಾಳಿ ಬದುಕಬೇಕು. ದೇಶ ಸೇವೆಗಿಂತ ಹಿರಿದಾದ ಕಾರ್ಯ ಮತ್ತೊಂದಿಲ್ಲ. ಅಂತಹ ದೇಶ ಸೇವೆಗೆ ಅಣಿಯಾದ ತಮಗೆ ಮನಪೂರ್ವಕವಾಗಿ ಅಭಿನಂದನೆ ತಿಳಿಸುವೆ ಎಂದು ಶುಭ ಹಾರೈಸಿದರು.
ಎಲ್ಲ ಜಿಲ್ಲೆಗಳಿಂದ ಬಂದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ, ನಿಮ್ಮೆಲ್ಲರಿಗೂ ರಾಯಚೂರು ಜಿಲ್ಲೆಯ ಪರವಾಗಿ ನಿಮಗೆ ಸ್ವಾಗತಿಸುತ್ತಾ ಮತ್ತು ಈ ಕಾರ್ಯಕ್ರಮವನ್ನ ಏನ್ ಸೆಲೆಕ್ಷನ್ ಕಮಿಟಿಯಾಗಿ ಆರ್ಒ ಆಗಿ ಬಂದಿರುವಂತ ಆರ್ಒ ಆದಂತ ಉಪಾಧ್ಯಾಯರು, ಎಆರ್ಒ ಆದಂತ ಮನೋಜ್ ಅವರು ಮತ್ತು ನಮ್ಮ ತಹಸೀಲ್ದಾರ್ ಆದಂತ ಸುರೇಶ್ ವರ್ಮ ಅವರು ಮತ್ತು ನಮ್ಮ ಇನ್ನೊಬ್ಬ ತಹಸೀಲ್ದಾರರು ಅಮರೇಶ್ ಅವರು, ಈಗಾಗಲೇ ನಿಮಗೆ ಎಲ್ಲ ಫೆಸಿಲಿಟಿಗಳನ್ನ ನಮ್ಮ
ಈ ಸೇನಾ ಭರ್ತಿ ಕಾರ್ಯ ರಾಯಚೂರು ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ನನಗೆ ಖುಷಿ ತಂದಿದೆ. ಈ ಸೇನಾ ಭರ್ತಿಯ ಕಾರ್ಯಕ್ಕೆ ಕೈಜೋಡಿಸಿದ ಜಿಲ್ಲಾಡಳಿತ ಮತ್ತು ಇನ್ನಿತರ ಇಲಾಖೆಗಳು ಮಹತ್ ಕಾರ್ಯ ಮಾಡುತ್ತಿವೆ ಎಂದು ಶಾಸಕರು ಹೇಳಿದರು. ಈ ವೇಳೆ ಸೇನಾ ಇಲಾಖೆಯ ಎಆರ್ಒ ಮನೋಜ್, ತಹಸೀಲ್ದಾರರಾದ ಸುರೇಶ್ ವರ್ಮಾ ಸೇರಿದಂತೆ ಇತರರಿದ್ದರು.